ಸಕಲ ಸದ್ಭಕ್ತರಲ್ಲಿ ಸಾವಿನಲ್ಲಿ ಪ್ರಾರ್ಥನೆ.
ಹೌದು.
ಸರ್ವಮಂಗಲ ಮಾಂಗಲ್ಯ ಶಿವೇ ಸರ್ವಾರ್ಥ ಸಾಧಿಕೆ ಶರಣೆ ತ್ರಂಬೆ ಗೌರಿ ನಾರಾಯಣಿ ನಮಸ್ತುತೆ ನಮಸ್ತುತೆ.
ಆಹಾ. ಹೌದು.
ಯಾವ ಪ್ರಥಮದಲ್ಲಿ ಬಂದ ನನ್ನವ್ವ ಆರಾಧ್ಯ ದೇವತೆಗಿರ್ತಕ್ಕಂಥ ಆದಿಶಕ್ತಿ ದೇವಿಯ ಒಂದು ಪವಿತ್ರ ಪಾದಾವೃಂದಕ್ಕ ಭಕ್ತಿಪೂರ್ವಕವಾಗಿ ನಮಸ್ಕಾರನ ಸಲ್ಲಿಸಿ ನಮ್ಮ ನಿಮ್ಮೆಲ್ಲರ ಒಂದು ಜನ್ಮಕ್ಕೆ ಕಾರಣೀಭೂತಳಾಗಿ ಜಗದ ಸೃಷ್ಟಿಗೆ ಮೂಲ ಕಾರಣಕರ್ತಳಾಗಿರ್ತಕ್ಕಂಥ ಯಾವ ನನ್ನವ್ವ ಮಹಾಮಾತೆಯ ಒಂದು ಪವಿತ್ರ ಚರಣಾವೃಂದಕ್ಕಾದರೂ ಭಕ್ತಿಪೂರ್ವಕವಾಗಿ ನಮಸ್ಕಾರನ ಸಲ್ಲಿಸಿ ಯಾವ ಸುಕ್ಷೇತ್ರವಾಗಿರ್ತಕ್ಕಂಥ ಸವದತ್ತಿ ಗ್ರಾಮದಲ್ಲಿ ಹಿಂಬಾಗಿ ವಾಸಗೈದಿರ್ತಕ್ಕಂಥ ನನ್ನವ್ವ ರೇಣುಕಾದೇವಿಯ ಒಂದು ಪವಿತ್ರ ಚರಣಾವೃಂದಕ್ಕಾದರೂ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸಿ ಯಾವ ಬೆಳಗಾವಿ ಜಿಲ್ಲಾ ರಾಯಬಾಗ ತಾಲೂಕಿನ ಸುಕ್ಷೇತ್ರವಾಗಿರ್ತಕ್ಕಂಥ ಚಿಂಚಲಿ ಗ್ರಾಮದಲ್ಲಿ ಹಿಂಬಾಗಿ ವಾಸಗೈದಿರ್ತಕ್ಕಂಥ ಯಾವ ನನ್ನವ್ವ ಮಾಯಕ್ಕನ ಒಂದು ಪವಿತ್ರ ಚರಣಾವೃಂದಕ್ಕಾದರೂ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸಿ ಇವತ್ತಿನ ದಿವಸ ಯಾವ ಸುಕ್ಷೇತ್ರವಾಗಿರ್ತಕ್ಕಂಥ ಪಾವನಮಯವಾಗಿರ್ತಕ್ಕಂಥ ಯಲಪಾರಟ್ಟಿ ಗ್ರಾಮದ ಆರಾಧ್ಯ ದೇವರಾಗಿ ನಡೆದಿರ್ತಕ್ಕಂಥ ನನ್ನಪ್ಪ ಹರ್ಯಾಣ ಸಿದ್ಧನ ಒಂದು ಪವಿತ್ರ ಚರಣಾವೃಂದಕ್ಕಾದರೂ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸಿ ಈ ಒಂದು ಕಾರ್ಯಕ್ಕೆ ಕಾರಣೀಭೂತಳಾಗಿ ಹೌದು ಭಕ್ತರ ಒಂದು ದುರ್ಗತಿಯನ್ನು ದೂರ ಮಾಡುವಂತ ಯಾವ ನನ್ನವ್ವ ದುರ್ಗಾದೇವಿಯ ಒಂದು ಪವಿತ್ರ ಚರಣಾವೃಂದಕ್ಕಾದರೂ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸಿ ಈ ನನ್ನವನ ಒಂದು ಮೂರ್ತಿ ಪ್ರತಿಷ್ಠಾಪನಾ ಹಾಗೂ ಜಾತ್ರಾ ಮಹೋತ್ಸವದ ನಿಮಿತ್ತವಾಗಿ ಎರಡು ಚೌಡಿಕಿ ಮ್ಯಾಳಗಳನ್ನು ತಂದಾರ.
ಆಹಾ. ಹೌದು. ಸಲ್ಲಿಸಿ ಹೌದು. ಆಹಾ. ಹೌದು. ಸಲ್ಲಿಸಿ ಆಹಾ. ಹೌದು. ಹೌದ್ರಲ್ಲ. ಸಲ್ಲಿಸಿ ಆಹಾ. ಹೌದು. ಆಹಾ. ಸಲ್ಲಿಸಿ ಆಹಾ. ಹೌದು. ಆಹಾ. ಹೌದು. ಸಲ್ಲಿಸಿ ಹೌದು. ಆಹಾ. ಹೌದು. ಹೌದ್ರಲ್ಲ. ಸಲ್ಲಿಸಿ ಹೌದಾ. ಹೌದ್ರಲ್ಲ. ಐಕ ಟ್ಯಾಟ್ ತಂದಾರ ಹುಡುಕ್ಯಾಡಿ ಹುಡುಕ್ಯಾಡಿ.
ಹೌದು.
ಹೌದ್ರಲ್ಲ.
ತಂದಿರ್ತಕ್ಕಂಥ ಮ್ಯಾಳಗಳು ಯಾವ್ಯಾವ ಊರದಿಂದ ಬಂದಾವು, ಏನೇನು ಹಾಡಾಕತ್ಯಾವು.
ಏನೇನು ಮಾತಾಡಕತ್ತೀವ್.
ಹೌದು.
ಹೌದಾ.
ಈಗಾಗಲೇ ಸರಜೋಡಿ ಮ್ಯಾಲಿನ ಮಾಸ್ತರ್ಗಳು ಪರಿಚಯ ಮಾಡಿ ಕೊಟ್ಟು ಹೋಗ್ಯಾರ.
ಫುಲ್ ಪರಿಚಯ.
ಹೌದು.
ಹೌದಾ.
ಇವೆರಡೂ ಮ್ಯಾಗಳ ಮಾಡ್ತಕ್ಕಂಥ ಒಂದು ಗಾಯನವನ್ನು ಕೇಳಿ ಕೊಡಿರ್ತಕ್ಕಂಥ ಎನ್ನ ಅಕ್ಕ ತಂಗಿಯರಿಗೂ ತಾಯಿ ತಂದೆರಿಗೂ ಅಣ್ಣ ತಮ್ಮಂದಿರಿಗೂ ಗುರು ಹಿರಿಯರಿಗೂ ನಮ್ಮ ಮ್ಯಾಳದಿಂದ ವಂದನೆಗಳನ್ನು ಸಲ್ಲಿಸಿ ಅದಕ್ಕೆ ಜ್ಞಾನಿಗಳಾಗಿರ್ತಕ್ಕಂಥವ್ರು ಒಂದು ಮಾತು ಏನು ಹೇಳ್ತಾರಂದ್ರ, ಎಲ್ಲ ಬಲ್ಲವರಿಲ್ಲ, ಬಲ್ಲವರು ಬಾಳಿಲ್ಲ, ಜಗತ್ತಿನೊಳಗ ಬಲ್ಲವರದಾರ ಅಂದ್ರು ಅವರಿಗೆ ಬಲ ಇಲ್ಲ ಅಂತ ಹೇಳ್ಕೊಂಡು ಬಂದಾರ.
ಹಾ ಹಾ. ಹೌದು. ಸಲ್ಲಿಸಿ ಏನ್ ಹೇಳ್ತಾರವ? ಬಾಳ ಇಲ್ಲ. ಅವ್ರಿಗೆ ಹೇಳ್ಕೊಂಡ್ ಬಂದಾರ.
ಹೌದು.
ಹೌದಾ.
ಹಂಗ ಸರಜೋಡಿ ಕಲಾವಂತರಷ್ಟು ನಾವೇನು ಬಲ್ಲವರಲ್ಲ, ನಮಗ ನಮ್ಮವ್ವ ಎಷ್ಟು ವಿದ್ಯೆ ಕೊಟ್ಟಾಳೋ
ಬಲವ್ರಲ್ಲ. ಆಟ ಜಾಡ್ ಸಾವಿರ ಜಾಡ್ ಕಾಟ್ಯಾವ್ರ ಇವತ್ತು ನ್ಯಾಕ ತೆಗ್ಯಾವ. ಇವ್ರ ನಾಲ್ಕು ಮಂದಿ ಏನ್ ಬಂದಾವಲ್ಲ, ಇವ್ರ ತಾಯಿ ಎಲ್ಲ ಮೋಡ್ಕ ಹಳೆ ಪಾತ್ರೆ ಹಳೆ.
ಪುನಃ ಪೇಪರ್ ಪೇಪರ್ ಆಗ್ತದ. ಹೌದ್ರಲ್ಲ?
ಈಗ ಎಡ್ಡ ಪಾಳೆ ಹೇಳ್ಯಾರ ಇನ್ನೊಟ್ಟು ಮುಡ್ಕ ಆದ್ರ.
ನೋಡ್ಕಕ ಹೋಗ್ಯಾವ ಎಲ್ಲ.
ಹೌದಲ್ಲ?
ಹೌದ.
ಇರಲಿ, ಯಾಕಂದ್ರ ಸೇವಾ ಮಾಡೋದೊಂದು ಕರ್ತವ್ಯ ಐತಿ.
ಆತೆ.
ಈ ಒಂದು ಸೇವಾದಾಗ ಏನೋ ತಪ್ಪ ತಡ್ಯಾರ ಕೂಡಿರ್ತಕ್ಕಂಥ ದೈವ ಅಂದ್ರ ದೇವರಿದ್ದಂಗೈತಿ.
ಹೌದ್ರಲ್ಲ?
ಹೌದಲ್ಲ?
ಹೌದಾ?
ದೈವರೆಲ್ಲ ತಪ್ಪನ ಬದಿಗೆಟ್ಟ ಒಪ್ಪನ ಸ್ವೀಕಾರ ಮಾಡ್ಬೇಕ. ದೈವದಲ್ಲಿ ಮತ್ತೊಮ್ಮೆ ಬಿಡ್ಕೊಂಡ.
ಮತ್ತ ಬೇಡ್ಕೊಂಡ.
ಇನ್ನು ಮಗ್ಗಲದಾನ ಮ್ಯಾಲದವರು ಕೆಲ ಕೆಲ ಮಾತುಗಳನ್ನ ಹೇಳಿ ಹೋಗ್ಯಾರ ಅವ್ರು.
ಹೇಳಿಗ್ಯಾರ.
ಹೌದಲ್ಲ?
ಹೌದಾ?
ಸುರುವಿಗೆ ಬಂದು ಏನ್ ಹೇಳ್ತಾರ?
ಏನ್ ಹೇಳ್ತಾರವ?
ನಿಮಗ ಉಪ್ಪು ಇಲ್ಲದ ಸಪ್ಪನ ನಿವಾದಿ ಕೊಡ್ತೀವಿ ಅಂದಾರ ಅವರು.
ಆದ ಗಪ್ ಕೂತ ಮಾಡಿಸ್ಕೋಬೇಕು.
ಹೌದಲ್ಲ? ಕುಡಿರ್ತಕ್ಕಂಥ ದೈವ ಅಂದ್ರೆ ದೇವರಿದ್ದಂಗತಿ.
ಆತೆ.
ಇಲ್ಲಿ ವಿಚಾರ ಮಾಡುವಂತ ಮಾತೈತಿ.
ಆತೆ.
ಹೊಟ್ಟೆ ಉಪ್ಪು ಇಲ್ಲದ ಸಪ್ಪನ ನಿವಾದಿ ಯಾರಿಗೆ ಐತಿ ಅಂದ್ರ ಆಲುಕ್ನೂರ ಕರೆಸಿದಾಗ ಉಪ್ಪಿಲ್ಲದ ಸಪ್ಪನ ನಿವಾದಿ ಐತಿ.
ಯಾರಿಗತ್ತವ? ಕೇಳ್ರಪ್ಪ ಮಕ್ಕಳ್ರೆ ಕೇಳ್ರಿ.
ಹೌದಲ್ಲ?
ಹೌದಾ?
ಇವತ್ತ ಗಂಡ ಹಾಡೋ ತಾಕತ್ತು ನಿಮ್ಮಲ್ಲಿ ಇತ್ತಂದ್ರ,
ನಿಮ್ಮಲ್ಲಿ ಕುಬೆ ಇತ್ತಂದ್ರ,
ಕರೆ ಕರೆನೆ ನೀವು ಅಪ್ಪಗ ಹುಟ್ಟಿರಿ ಅಂದ ಹೆಣ್ಣು ದೇವತೆಗೆ ಯಾರಿಗೂ ಉಪ್ಪಿಲ್ಲ ಸಪ್ಪ ನಿವಾದಿ ಕೊಟ್ಟಾರ.
ಹೇಳೋದು ಚೌಡಿಕಿ ಕೊಕಾಗುಡು ಕೊಕ್ ಕೊಕಾಗುಡು ಕೊಕ್ ಕೊಕ ಕಕ್ಕೊಂದ ಬಿಡ್ತೀರಿ ನೀವು.
ಹೌದಲ್ಲ?
ಹೌದಾ?
ಯಾಕಂದ್ರ ಉಪ್ಪಿಲ್ಲ ಸಪ್ಪ ನಿವಾದಿ ನಮಗ್ ಕೊಡ್ತೀವಿ ಅಂದ್ರೆ ಏನು ದುರ್ಗಾದೇವಿಗೆ ಉಪ್ಪಿಲ್ಲ ಸಪ್ಪ ನಿವಾದಿ ಕೊಟ್ಟಾರೋ, ನನ್ನವು ಎಲ್ಲವೂ ಕೊಟ್ಟಾರೋ, ದ್ಯಾಮವು ಕೊಟ್ಟಾರೋ, ಲಕ್ಷ್ಮೀ ದೇವಿ ಕೊಟ್ಟಾರೋ, ಏನು ಪಾರ್ವತಿ ಕೊಟ್ಟಾರೋ, ಸರಸ್ವತಿ ಕೊಟ್ಟಾರೋ, ನಿಮ್ಮ ಗಂಡ ದೇವರಿಗೆ ಮಾತ್ರ ಉಪ್ಪಿಲ್ಲ ಸಪ್ಪ ನಿವಾದಿ ಆಲಕ್ನೂರ ಕರೆಸಿದ ಉಪ್ಪಿಲ್ಲ ಸಪ್ಪ ನಿವಾದಿ ಐತಿ.
ಹೌದಾ? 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 ಆತೆ.
ಹೌದಿಲ್ಲ?
ಹೌದಾ?
ಮತ್ತೆ ನೀವು ಹೆಣ್ಣು ದೇವರಿಗೆ ಕೊಡ್ತಾನಂದ್ರಲ್ಲೋ, ಒಟ್ಟ ಯಾವ ದೇವಿಗೆ ಉಪ್ಪಿಲ್ಲ ಸಪ್ಪ ನಿವಾದಿ ಮಾಡ್ತಾರೋ ಯಾವ ಊರಾಗ ಇದು ಪದ್ಧತಿ ಐತಿ.
ಅಂದಾರೆ. ಆತೆ.
ಹೌದಿಲ್ಲ?
ಹೌದಾ?
ಇಲ್ಲ ಅಂದ್ರೆ ಎಲ್ಲೂ ನಾಲಿಗೆ ಹಂಗೆ ಮಾತಾಡಿದೀವಿ, ಮಾತಾಡಿದ ತಪ್ಪಾಗೈತೆ ಅಂತ ಒಪ್ಕೋಬೇಕು ಒಂದು, ಇಲ್ಲಾರ ಅದನ್ನ ಪ್ರೂಫ್ ಮಾಡಿ ಕೊಡ್ಬೇಕು ಒಂದು.
ಮಾತಾಡಿದೀವು. ಒಂದ. ಒಂದ. ಹೌದಾ?
ಹೌದಿಲ್ಲ?
ಹೌದಾ?
ಮಾಸ್ತರ ವ್ಯವಹಾರ ಹೆಂಗೈತಾರ?
ಹೆಂಗತ್ತವ?
ಹೆಣ್ಣ ಗಂಡ ಹಾಡುನಿಕ್ಕಿ ಹಾಡೋದು ಬಹಳ ಬಿಕ್ಕಟ್ಟೈತಿ.
ಬಾಳ ಮಜಾ ಐತೆ.
ಹೌದಿಲ್ಲ?
ಹೌದಾ?
ಇದ್ರೊಳಗ ಎಲ್ಲಾ ಬಲ್ಲವ್ರು ಇರಂಗಿಲ್ಲ.
ಇರಂಗಿಲ್ಲ.
ಹೌದಿಲ್ಲ?
ಹೌದು.
ಇವತ್ತು ನಿನ್ನ ಮ್ಯಾಲದವ್ರು ಏನು ಮಾತಾಡ್ಯಾರೋ ಮಾಸ್ತರ್, ಅದಕ್ಕೆ ನಿನ್ನ ಕಡೆ ಎಲ್ಲಾ ಉತ್ತಾರ ಚಕ್ಕಬಂದಿ ಎಲ್ಲ ತರ್ತನಂದಾರ ನೋಡ.
ಹೌದಾ?
ಹೌದಿಲ್ಲ?
ಆಹಾ.
ಅದಕ್ಕೆ ಉತ್ತಾರ ಯಾವ್ದೈತಿ ಮುಂದಿನ ಸಂದಿಗೆ ತಗೊಂಡ್ ಬರ್ರಿ.
ತಗೊಂಡ್ ಬರ್ರಿ.
ಹೌದಿಲ್ಲ?
ಹೌದಾ?
ಅದಕ್ಕೆ ಇರ್ಲಿ, ಕಲಾವಂತರು ಬಹಳ ಶಾಣ್ಯರದಾರೋ.
ಶಾನ್ಯಾರ್ದಾರವ.
ಇನ್ನು ಮುಂದೆ ಕೆಲ ಕೆಲ ಮಾತುಗಳನ್ನ ಹೇಳಿ ಹೋಗ್ಯಾರ ಅವರು.
ಹೇಳಿ ಹೋಗ್ಯಾರ.
ಹೌದಿಲ್ಲ?
ಹೌದಾ?
ಇವತ್ತು ಜಗತ್ತಿನೊಳಗ ಅಪ್ಪ ಅಂದ್ರನ ಹೆಚ್ಚಿನ ಹೋದಾನೋ.
ಹೆಚ್ಚಿನ ನಾನ.
ಹೌದಿಲ್ಲ?
ಹೌದಾ?
ಎಲ್ಲ ಅವ್ರ ಅಪ್ಪನಿಂದ ನಡೆದೈತಿ ಅನ್ನುವಂತ ಮಾತು ಹೇಳಿ ಹೋಗ್ಯಾರ.
ಮಾತಾಡ್ಯಾರ.
ಹೌದಿಲ್ಲ?
ಹೌದಾ?
ಮಾಸ್ತರ ಇಲ್ಲಿ ವ್ಯವಹಾರ ಹೆಂಗೈತಂದ್ರ, ನಾವು ತಾಯಿನ ಬೆಳೆಸಾಡಕ ನಾವು ಬಂದೀವಿ, ಅಪ್ಪನ ಬೆಳೆಸಾಡಕ ನೀವು ಬಂದರಿ.
ನಾ ಬಂದೇವಿ. ನೀವು ಬಂದರಿ.
ಹೌದಿಲ್ಲ?
ಹೌದಾ?
ಸುರುವಿಗೆ ಬಂದ ನಾವೊಂದ ಹಾಡ ಹಾಡಿದೀವಿ.
ಹೌದಾ?
ಸಭಾಸಭಿಕರಿಗೆ ಶಿರಬಾಗಿ ಹೇಳುವೇನು,
ಆಹಾ, ದೈವದ ತಾಯಿ ತಂದೆ ಹೌದು.
ಮನೆಯಲ್ಲಿ ದೇವರಿದ್ದು ಮರೆತು ಮರುವಿಗೆ ಬಿದ್ದು ಹೊರಗ ದೇವರ ಹುಡುಕಿರ ಹೊರಗ ದೇವರ ಸಿಗತೈತೆ ನಾನ.
ಆಹಾ. ಹೌದು.
ಈ ಶರೀರದಾಗ ಒಂದು ಮಣಿ ಇದ, ಒಂದು ಮಣಿ ಐತಿ.
ಮಣಿ ಐತಿ.
ಇದು ಮಣಿ ಒಳಗ ಜೀವಾತ್ಮ, ಆತ್ಮ, ಪರಮಾತ್ಮ ಅನ್ನತಕ್ಕಂಥವ ದೇವರದಾನು ಅನ್ನುವಂತ ಮಾತು ಹೇಳಿದ್ರು ಅವರು.
ಹೌದು. ಮಾತಾಡ್ಯಾರ.
ಹೌದು.
ಹೌದಾ?
ಅದಕ್ಕೆ ಮಾಸ್ತರ ವೈರಾಗಿ ನಿಧಿ ಅಕ್ಕ ಮಾದೇವಿ ಒಂದು ಮಾತು ಏನು ಬರ್ದಾಳಂದ್ರ, ಮಲಿ ಮೂಗ ಬಂದರೆ ಹೆಣ್ಣೆಂಬುವರು, ಗಡ್ಡ ಮೀಸಿ ಬಂದರೆ ಗಂಡೆಂಬುವರು.
ಏನ್ ಬರ್ತಾರವ? ಹೌದು.
ಒಳಗಿರ್ತಕ್ಕಂಥ ಆತ್ಮ ಜೀವಾತ್ಮ ಅದು ಹೆಣ್ಣು ಅಲ್ಲ, ಅದು ಗಂಡು ಅಲ್ಲ ಅಂದಾರ.
ಹೌದ್ರಲ್ಲ? ಹೌದಾ?
ಹೌದು.
ಆಹಾ.
ಮಾಸ್ತರ ಇದನ್ನ ತಂದು ಇಲ್ಲಿ ಹೊಲಸಾಕ್ ಹೋಗ್ಬೇಡ್ರಿ.
ಹೋಲ್ಸಕ್ ಹೋಗ್ಬೇಡ್ರಿ.
ಮೊದಲಿಗೆ ಮನ್ಯಾಗ ದೇವರು ಯಾರು ಅಂತ ಕೇಳಿದ್ರ ಜನ್ಮ ನೀಡಿರ್ತಕ್ಕಂಥ ತಾಯಿ ತಂದಿನೇ ನಮಗ ಮೊದಲ ದೇವರದಾರ.
ಯಾರವ? ದೇವ್ರದಾರ.
ಹೌದು.
ಹೌದಾ?
ಮನಿ ಒಳಗ ನೋಡ ತಾಯಿ ತಂದಿನ ಮೊದಲ ದೇವರದಾರೋ, ಮತ್ತ ತಾಯಿ ತಂದಿನ ಬಿಟ್ಟು ನಾವು ಹೊರಗ ದೇವರ ಹುಡುಕ್ಯಾಡಕ್ ಹತ್ತಿರ.
ಹೌದು. ದೇವ್ರೇನು ಸಿಗ್ಬೋದು.
ಹೌದು.
ಹೌದಾ?
ಜಗತ್ತಿನೊಳಗೆ ಯಾರ ಹಡದವ್ವ ಅಪ್ಪನ ದೇವರತ್ತ ತಿಳ್ಕೊಂಡು ನಡೆದಾರ, ಅವ್ರ ಸೇವಾ ಮಾಡ್ಯಾರ, ಅವ್ರದ್ದು ಕೀರ್ತಿ ಜಗತ್ತ್ಯಾಗ ಉಳ್ಕೊಂಡೈತಿ.
ಅವರಿಗೆ ಉಳ್ಕೊಂಡೈತಿ.
ಹೌದು.
ಹೌದಾ?
ಅದಕ್ಕೆ ಮಾಸ್ತರ ಇಲ್ಲಿ ಇದ ದೇವರ ಬದ್ದಲಿ ಈ ಹಾಡು ಹೆಂಗ ಹೇಳ್ತತಿ?
ಹೇಳ್ತೈತಿ.
ಹೌದು.
ಹೌದಾ?
ಇನ್ನು ಕೆಲ ಕೆಲ ಮಾತುಗಳನ್ನು ಮಾತಾಡಿ ಹೋಗ್ಯಾರ.
ಮಾತಾಡ್ಯಾರ.
ಹೌದು.
ಹೌದಾ?
ಇನ್ನು ಹಾಡಿನೊಳಗು ಕೆಲವೊಂದು ವಿಷಯಗಳನ್ನ ಕೇಳಿ ಹೋಗ್ಯಾರ.
ಕೇಳ್ಯಾರ.
ಹೌದು.
ಹೌದಾ?
ಏನು ಕೇಳ್ಯಾರ ಅಂದ್ರ, ಭೂಮಿ ಮ್ಯಾಲ ಗಂಡ ಗಿಡ ಒಂದು ಉಪರಾಟ ಐತಿ, ಗಿಡದ ಮ್ಯಾಗ ಒಂದು ಟೊಂಗಿ ಗೊತ್ತೈತಿ, ಟೊಂಗಿ ಮ್ಯಾಗ ಒಂದು ಪಕ್ಷ ಐತಿ, ಪಕ್ಷಿ ಕಣ್ಣನ ನೀರ ಹನಿ ಹನಿಯಾಗಿ ತೆಳಗ ಬೀಳ್ತಾವ, ತೆಳಗ ಒಂದು ಗವಿ ಐತಿ, ಗವಿ ಒಳಗ ಹುಲಿ ಬಂದು ಮೆಟ್ಟ ಮಾಡ್ಯಾವು.
ಉಪ್ರಾಟೈತಿ. ಆಹಾ. ಮಾಡ್ಯಾವು.
ಹೌದು.
ಹೌದಾ?
ಇದು ಒಂದು ಒಗಟ, ಬಸಲಿಂಗಯ್ಯ ಅವರು ಒಂದು ಒಗಟ ಐತದ.
ಆಯ್ತೆ.
ಹೌದು.
ಹೌದಾ?
ಇದರ ಒಗಟಿನ ಅರ್ಥ ಏನಾತ ನಮಗೆ ಕೇಳಿ ಹೋಗ್ಯಾರು.
ಕೇಳ್ಯಾರ.
ನನಗೆ ಯಥಾಮತಿಗೆ ನನ್ನ ಎಟ್ಟು ಜ್ಞಾನ ಕೊಟ್ಟಾಳ ಮಾಸ್ತರ್, ನಿನ್ನ ಮ್ಯಾಲ ಕೇಳಿರ್ತಕ್ಕಂಥ ಪ್ರಶ್ನೆಗೆ ಉತ್ತರ ಹೇಳಿ ಕೊಡಮಾಳ ನಿನ್ನ ಪ್ರಶ್ನೆ ಕೇಳೋದೈತಿ.
ಏ ಕೇಳೋದೈತಿ.
ಹೌದು.
ಹೌದ್ರಲ್ಲ?
ಅದಕ್ಕೆ ಇನ್ನೊಂದು ಚೌಕ್ ಪೈತಿ ತಗೋರಿ.
ಹೌದು. ಆಹಾ.
ಇನ್ನೊಂದು ಮಾತು ಹೇರವರು.
ಏನತ್ತ?
ಹೌದು.
ಹೌದ್ರಲ್ಲ?
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನವನ್ನ ಬರೆದಿಟ್ರು.
ಹಾ. ಇಟ್ರು.
ಮಾಸ್ತರ ಇಡೀ ಭಾರತ ದೇಶದಾಗ ಎಲ್ಲರಿಗೂ ಗೊತ್ತೈತಿ.
ಗೊತ್ತೈತಿ.
ಹೌದು.
ಹೌದ್ರಲ್ಲ?
ಸಂವಿಧಾನದ ಶಿಲ್ಪಿ ಅನಿಸ್ಕೊಂಡ್ರು.
ಹೌದಾ?
ಕಾನೂನವನ್ನ ಅಭ್ಯಾಸ ಮಾಡ್ಕೊಂಡು ಕಾನೂನವನ್ನ ಬರೆದಿಟ್ಟವರು ಭಾರತ ದೇಶದಾಗ ಅಂಬೇಡ್ಕರ್ ಅವರ.
ಹೌದ್.
ಹೌದು.
ಹೌದ್ರಲ್ಲ?
ಮಾಸ್ತರ ಅವ್ರಿಗೆ ಕಾನೂನಿನಾಗ ಏನು ಬರೆದಿಟ್ಟಾರಂದ್ರ, ಭಾರತ ದೇಶದಾಗ ಧ್ವಜ ಹಾರಬೇಕಾರ,
ಏನ್ ಬರ್ತಿಟ್ಟಾರವ? ಬಲೋ ಭಾರತ ಮಾತಾ ಕಿ ಒಂದೇ. ಆಹಾ.
ಹೌದು, ಭಾರತ ದೇಶದಾಗ ಧ್ವಜ ಹಾರಿಸ್ಬೇಕಾರ ತಾಯಿಗೆನ ಜಯ ಅಂತ ಅಂಬೇಡ್ಕರ್ ಮಾಡಿಟ್ಟಾರ.
ಹೌದ್ರಲ್ಲ? ಇಟ್ಟಾರ.
ಹೌದು.
ಹೌದು.
ಮತ್ತ ನಿಮ್ಮ ಅಪ್ಪ ಹೆಚ್ಚಿನವಾದ್ರ
ಬಲೋ ಭಾರತ್ ಪಿತಾ ಕಿ ಜೈ ತಾಡ್ಸ್ಬೇಕು.
ಹೌದು.
ಹಿಡಿದು ಬಿಟ್ಟು ಹಿಡಿದು ಬಿಟ್ಟು ಅಲ್ಲಿತ್ತು.
ಮಾಸ್ತರ, ಇದು ಒಕ್ಕವಾದ ಐತಿ.
ಆಯ್ತೆ.
ಹೌದು.
ಹೌದಾ?
ಭಾರತ ದೇಶದಾಗ ತಾಯಿಗೆನ ಜಯ ಅಂತ ಅಂಬೇಡ್ಕರ್ ಅಂದ್ರು, ಮಹಾತ್ಮ ಗಾಂಧಿ ಅಂದ್ರು, ಎಲ್ಲಾರು ಕೂಡಿ ತಾಯಿಗೆನ ಇಲ್ಲಿ ಜಯ ಅಂದ್ರು.
ಹೌದಾ?
ಈ ದೇಶವನ್ನ, ಈ ನಾಡವನ್ನ ತಾಯಿ ಹೋಲಿಸ್ಯಾರ.
ತಾಯಿ ಹೊಲ್ಸ್ಯಾರ.
ಹೌದಲ್ಲ?
ಹೌದಾ?
ಅಂಬೇಡ್ಕರ್ ಕಾನೂನು ಬರೆದಿಟ್ಟಾರ ಮತ್ತು ನಿಮ್ಮ ಅಪ್ಪ ಹೆಚ್ಚಿನ ಐತ.
ಏತಂದ್ರ?
ಅಂಬೇಡ್ಕರ್ ಕಾನೂನವನ್ನು ತಿದ್ದುಪಡಿ ಮಾಡಿ ಬಲೋ ಭಾರತ್ ಪಿತಾಕಿ ಜಯತ್ ಜೆಂಡಾ ಹಾರಿಸ್ ನೋಡೋಣ.
ಏನ ಹೋತೇರು ಉಳ್ದ ಆರಿಸ್ರಿ, ನಿಮ್ಮ ಗಂಡು ಬೆಳಿತೈತಿ. ಇಲ್ಲಿ ಕಮಿಟಿ ಕಾಕಾಗಳಿಗೆ ಹೇಳ್ತಾನ, ಒಂದ್ 150 ರೂಪಾಯಿ ಟಬಸ್ಗಿ ತಗೊಂಬರ್ರಿ, ಒಂದ್ 100 ರೂಪಾಯಿ ಗುಲಾಲ್ ತಗೊಂಬರ್ರಿ. ಟಾಪ್ ಟೀಪ್ ಟಾಪ್ ಟೀಪ್.
ಹೌದಲ್ಲ? ಅದ ಗಣಪತಿ ಕೂತ ಹಾರಿಸಕ್ಕೆ.
ಆ.
ಹೌದಲ್ಲ?
ಗಂಡು ಬೆಳೆಸೋದು.
ಅದಕ್ಕೆ ಇಲ್ಲಿ ವಿಚಾರ ಮಾಡುವಂತ ಮಾತೈತಿ.
ಆಯ್ತು.
ಇನ್ನ ಕೆಲ ಕೆಲ ಮಾತುಗಳನ್ನು ಹೇಳಿ ಹೋಗ್ಯಾರ ಅವರು.
ಹೇಳಿಗ್ಯಾರ.
ಈ ಕಡೆ ನಮ್ಮ ಅವ್ವಗಳ ಕಡೆ ಬಂದಾರು.
ಆಹಾ.
ಅದಕ್ಕೆ ಇನ್ನೊಂದು ಚೌಕ ಆಯ್ತು.
ಒಡೆ.